ನೀವು ಮನಿ ಹೈಸ್ಟ್ ಸೀರೀಸ್ ನೋಡಿರಬಹುದು ಅಥವಾ ಧೂಮ್ ಸಿನಿಮಾ ನೋಡಿರಬಹುದು. ಆದರೆ ಕೇರಳದ ಮಲಪ್ಪುರಂನಲ್ಲಿ ನಡೆದ ಈ ದರೋಡೆ ಕಥೆ ಕೇಳಿದ್ರೆ ರಿಯಲ್ ಲೈಫ್ ಇಷ್ಟೊಂದು ಥ್ರಿಲ್ಲಿಂಗ್ ಆಗಿರುತ್ತಾ ಅಂತ ನಿಮಗೆ ಅನ್ಸೋದು ಗ್ಯಾರಂಟಿ. ಒಂದು ಬ್ಯಾಂಕ್, ಅದರ ಕೆಳಗಡೆ ಇರೋ ಒಂದು ರೆಸ್ಟೋರೆಂಟ್ ಮತ್ತು ನೆಲದ ಅಡಿಯಲ್ಲಿ ನಡೆದ ಒಂದು ಮಾಸ್ಟರ್ ಪ್ಲಾನ್. ಇದು ಭಾರತದ ಇತಿಹಾಸದಲ್ಲೇ ನಡೆದ ದಿ ಗ್ರೇಟ್ chelembra bank robbery ಕಥೆ. ಬನ್ನಿ, ಏನಾಯ್ತು ಅಂತ ನೋಡೋಣ. ಅದು ಎರಡು ಸಾವಿರದ ಏಳರ ಡಿಸೆಂಬರ್ ತಿಂಗಳು. ಕೇರಳದ ಚೇಲಂಬ್ರದಲ್ಲಿರುವ ಸೌತ್ ಮಲಬಾರ್ ಗ್ರಾಮೀಣ ಬ್ಯಾಂಕ್. ಇದು ಮೊದಲನೇ ಫ್ಲೋರ್ನಲ್ಲಿತ್ತು. ಇದರ ಕೆಳಗಡೆ ಗ್ರೌಂಡ್ ಫ್ಲೋರ್ ಖಾಲಿ ಇತ್ತು. ಒಂದು ದಿನ ನಾಲ್ಕು ಜನ ಬಂದು ನಾವು ಇಲ್ಲಿ ಹೋಟೆಲ್ ಬಿಸ್ನೆಸ್ ಮಾಡ್ತೀವಿ ಅಂತ ಹೇಳಿ ಆ ಜಾಗವನ್ನ ಬಾಡಿಗೆಗೆ ಪಡೀತಾರೆ. ಬೋರ್ಡ್ ಕೂಡ ಹಾಕ್ತಾರೆ. ಹೋಟೆಲ್ ಓಪನ್ ಮಾಡೋಕು ಮುಂಚೆ ರೆನೋವೇಷನ್ ನಡೀತಿದೆ ಅಂತ ಬೋರ್ಡ್ ಹಾಕಿ ಬಾಗಿಲು ಮುಚ್ಚುತ್ತಾರೆ. ಒಳಗಡೆ ಜೋರಾಗಿ ಡ್ರಿಲ್ಲಿಂಗ್ ಶಬ್ದ, ಸುತ್ತಿಗೆ ಶಬ್ದ ಬರ್ತಿತ್ತು. ಜನ ಅಂದುಕೊಂಡ್ರು ಹೋಟೆಲ್ ಕೆಲಸ ನಡೀತಿದೆ ಅಂತ. ಆದರೆ ಅಲ್ಲಿ ನಡೀತಿದ್ದಿದ್ದು ಬೇರೇನೇ ಆಗಿತ್ತು. ಡಿಸೆಂಬರ್ ಮೂವತ್ತು, ಎರಡು ಸಾವಿರದ ಏಳು. ಹೊಸ ವರ್ಷಕ್ಕೆ ಇನ್ನೇನು ಒಂದೇ ದಿನ ಬಾಕಿ ಇತ್ತು. ಬ್ಯಾಂಕ್ಗೆ ರಜೆ ಇತ್ತು. ಈ ಕಳ್ಳರು ತಮ್ಮ ನಕಲಿ ಹೋಟೆಲ್ ರೂಮ್ನಲ್ಲಿ ನಿಂತು ಸೀದಾ ಮೇಲ್ಗಡೆ ಇದ್ದ ಬ್ಯಾಂಕ್ನ ಸ್ಟ್ರಾಂಗ್ ರೂಮ್ಗೆ ಟಾರ್ಗೆಟ್ ಮಾಡಿ ಕಾಂಕ್ರೀಟ್ ಸೀಲಿಂಗ್ಗೆ ತೂತು ಕೊರೀತಾರೆ. ಅವರು ಎಷ್ಟು ಪರ್ಫೆಕ್ಟಾಗಿ ಪ್ಲಾನ್ ಮಾಡಿದ್ರು ಅಂದ್ರೆ, ನೆಲದ ಕೆಳಗಿಂದ ಕೊರೆದ ಆ ತೂತು ಕರೆಕ್ಟಾಗಿ ಬ್ಯಾಂಕ್ನ ಲಾಕರ್ ರೂಮ್ಗೆ ಓಪನ್ ಆಗಿತ್ತು. ಅವತ್ತು ರಾತ್ರಿ ಆ ನಾಲ್ಕು ಜನ ಬರೋಬ್ಬರಿ ಎಂಬತ್ತು ಕೆಜಿ ಚಿನ್ನ ಮತ್ತು ಇಪ್ಪತ್ತೈದು ಲಕ್ಷ ರೂಪಾಯಿ ಕ್ಯಾಶ್ ಅನ್ನ ಲೂಟಿ ಮಾಡಿ ಎಸ್ಕೇಪ್ ಆಗ್ತಾರೆ. ಸೋಮವಾರ ಬ್ಯಾಂಕ್ ಮ್ಯಾನೇಜರ್ ಬಂದು ನೋಡಿದಾಗ ಆಕಾಶವೇ ಕಳಚಿ ಬಿದ್ದಂತಾಗಿತ್ತು. ನೆಲದಲ್ಲಿ ಬೃಹತ್ ರಂಧ್ರ, ಖಜಾನೆ ಖಾಲಿ. ಪೊಲೀಸರಿಗೆ ಯಾವುದೇ ಸುಳಿವು ಸಿಗ್ಲಿಲ್ಲ. ಆದರೆ ತನಿಖೆ ಶುರು ಮಾಡಿದಾಗ ಆಶ್ಚರ್ಯ ಕಾದಿತ್ತು. ಈ ದರೋಡೆಯ ಮಾಸ್ಟರ್ ಮೈಂಡ್ ಹೆಸರು ಜೋಸೆಫ್ ಅಲಿಯಾಸ್ ಬಾಬು. ವಿಚಾರಣೆ ವೇಳೆ ಆತ ಹೇಳಿದ್ದೇನು ಗೊತ್ತಾ? ಈ ದರೋಡೆಗೆ ಸ್ಕೆಚ್ ಹಾಕಲು ಆತ ಸ್ಫೂರ್ತಿ ಪಡೆದಿದ್ದು ಬಾಲಿವುಡ್ನ ಧೂಮ್ ಸಿನಿಮಾದಿಂದ. ಆ ಸಿನಿಮಾದಲ್ಲಿ ಬರುವ ದರೋಡೆಯ ಟೆಕ್ನಿಕ್ ಅನ್ನೇ ಇವರು ರಿಯಲ್ ಲೈಫ್ನಲ್ಲಿ ಬಳಸಿದ್ರು. ಕೊನೆಗೂ ಪೊಲೀಸರು ಮೊಬೈಲ್ ಕರೆಗಳ ಜಾಡು ಹಿಡಿದು ಫೆಬ್ರವರಿ ಎರಡು ಸಾವಿರದ ಎಂಟರಲ್ಲಿ ಎಲ್ಲರನ್ನೂ ಅರೆಸ್ಟ್ ಮಾಡಿದ್ರು. ಆದರೆ ಒಂದು ವಿಷಯ ಗೊತ್ತಾ? ಈ ದರೋಡೆಕೋರರು ಸಿಕ್ಕಿಬಿದ್ದರೂ ಇವರು ಮಾಡಿದ ಆ ಸುರಂಗದ ಪ್ಲಾನ್ ಇಂದಿಗೂ ಕ್ರೈಮ್ ಲೋಕದಲ್ಲಿ ಒಂದು ಮಿಸ್ಟರಿಯಾಗೇ ಉಳಿದಿದೆ. ನಿಮಗೇನನ್ಸುತ್ತೆ? ಸಿನಿಮಾಗಳು ಕ್ರೈಮ್ ಮಾಡಲು ಐಡಿಯಾ ಕೊಡುತ್ತವಾ ಅಥವಾ ಇವರು ಬುದ್ಧಿವಂತರ? ಕಮೆಂಟ್ ಮಾಡಿ ತಿಳಿಸಿ. ಇದೇ ತರಹದ ಮಿಸ್ಟರಿ ಕಥೆಗಳಿಗೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಆಗಿ.